ನನ್ನ ಇಬ್ಬರು ಮಕ್ಕಳದು ಭಾಳ ನೆನಪು ಬರಾಕತ್ತೈತೆ ನನಗೆ, ಏನು ಮಾಡಲಿ ನೋಡ್ರಿ. ಇವರು ಭಾಗ್ಯಲಕ್ಷ್ಮಿ ಅವರ ಮಮ್ಮಿ ರೀ. ಇವರು ಇವ್ರದ್ದು ಮನೆ ಬೇಷ್ ಐತ್ರಿ. ಇವರು ಹೊಲ್ದಾಗ ಕೆಲಸ ಮಾಡ್ತಾರ್ರಿ, ಹೊಲ ಭಾಳ ಅದ ರೀ ಇವ್ರದ್ದು. ಈಗ ಮಕ್ಕಳು ತಿಂಡಿ ಮಾಡ್ಕೊತ ಕೂತಾರ್ರಿ ಇವರು ನೋಡ್ರಿ.
ಏ ಶಾಂತ, ಇಲ್ಲೇನ್ ಮಾಡಾಕತ್ತಿ? ನಾ ಎಲ್ಲಾ ಕಡೆ ಹುಡುಕ್ ಬಂದೆ, ಇಲ್ಯಾಕ್ ಕೂತಿ ಮನಿಯಿಂದ? ಏನಾಯ್ತು? ಏನ್ ಚಿಂತೆ ಮಾಡಾಕತ್ತಿ?
ಇಲ್ರಿ, ನನಗೆ ಭಾಗ್ಯ ಮತ್ತು ಲಕ್ಷ್ಮಿ ಭಾಳ ನೆನಪು ಬರಾಕತ್ತೈತ್ರಿ. ಅದಕ್ಕೆ ಯಾಕೆ ಎದಕ್ಕೂ ಮನಸ್ಸಿಲ್ಲ, ಅದಕ್ಕೆ ಇಲ್ಲಿ ಬಂದು ಕೂತೀನಿ ನೋಡ್ರಿ.
ಹೆಣ್ಮಕ್ಳು ಅಂದ್ರ ಹಂಗೆ ಇಲ್ಲ, ಒಂದಾನ ಒಂದ್ ದಿವ್ಸ ಗಂಡನ ಮನಿಗ್ ಕಳಿಸ್ಬೇಕು. ಹಿಂಗ್ ಚಿಂತೆ ಮಾಡಿದ್ರೆ ಹೆಂಗ್ ನೀನು?
ಇಲ್ರಿ, ನಾ ಯಾವತ್ತೂ ಅವ್ರಿಗೆ ಬಿಟ್ಟಿದ್ದೇ ಇಲ್ಲ, ಇದೇ ಫಸ್ಟ್ ಟೈಮ್ ಇಟ್ಟು ದಿನ ಬಿಟ್ಟಿದ್ದು. ನಂಗೆ ಪ್ಲೀಸ್ ಕರ್ಕೊಂಡು ಹೋಗ್ರಿ, ಅವ್ರಿಗೆ ನೋಡ್ಬೇಕು ಅನ್ಸಾಕತ್ತೈತಿ.
ಹೋಗುನಂತ, ಈಗ ಮದುವೆ ಆಗೈತಿ, ಒಮ್ಮೆ ಹೋದ್ರೆ ಚಲೋ ಅನ್ಸಲ್ಲ. ಇನ್ನೊಂದ್ ಎರಡು ದಿನ ಬಿಟ್ಟು ಹೋಗುನಂತ.
ನಮ್ಮ ಭಾಗ್ಯ ಮೊದ್ಲ ಭಾಳ ಬಾಯಿ ಸತ್ತಿದ್ದು, ಮತ್ತು ಆಕಿಗೆ ಅಂತ ಮನೆ ಕೊಟ್ಟೆವು. ಪಾಪ ಆಕಿ ಹೆಂಗೆ ಇರ್ತಾಳೋ ಏನು. ನಮ್ಮ ಲಕ್ಷ್ಮಿನೂ ಭಾಳ ಸಣ್ಣಕಿ, ಆಕಿಗೂ ನಾವು ಲಘು ಲಘುನೆ ಮದುವೆ ಮಾಡಿಸ್ಬಿಟ್ಟೆವು. ಆಕಿ ಕೆಲಸನೂ ಬರಲ್ಲ, ಹೆಂಗಲ್ಲೆಲ್ಲ ನಿಭಾಯಿಸಾತಾಳೇನು. ನಂಗೆ ಇಬ್ರದ್ದು ಭಾಳ ಚಿಂತೆ ಹತ್ತೈತಿ. ನಡ್ರಿ ಇಬ್ರು ಮನೆಗೆ ಹೋಗೋಣಂತ.
ನಂಗೂ ಲಕ್ಷ್ಮಿ ಭಾಳ ನೆನಪು ಬರಾತೈತಿ.
ಯಾಕ್ರಿ ಭಾಗ್ಯ ನೆನಪು ಬರಲಾಗೈತೇನ್ರಿ ನಿಮ್ಗೆ? ಹಿಂಗ್ಯಾಕೆ ಮಾಡತ್ತೀರಿ? ಆಕಿನೂ ನಮ್ಮ ಮಗಳೇ ಅಲ್ಲ.
ಇಷ್ಟು ದಿನ ನಿನ್ ಮುಖ ನೋಡಿ ಆಕಿ ನನ್ನ ಮಗಳ ತಂದೀನಿ. ನಿಂಗೂ ಗೊತ್ತದ, ನಂಗೂ ಗೊತ್ತದ ಆಕಿ ನನ್ನ ಮಗಳಲ್ಲ ಅಂತ.
ಯಾಕತ್ತೀರಿ? ಆಕಿ ನಮ್ಮ ರಕ್ತ ಹಚ್ಕೊಂಡು ಹುಟ್ಟಿಲ್ಲ ಅಂದ್ರೆ ನಾವು ಸಾಕಿದ ಮಗಳದಾಳ. ನೀವು ಹಿಂಗ್ಯಾಕತ್ತೀರಿ? ಹಿಂಗೆ ಅನ್ನಕ್ಕೆ ಹೋಗ್ಬೇಡ್ರಿ.
ಏನೇ ಅಂದ್ರು ಆಕಿ ನಮ್ಮ ಮಗಳಲ್ಲ ಅಂದ್ರ ಅಲ್ಲ, ನಿಂಗೆ ಗೊತ್ತೇ ಐತಿ. ನಮ್ಮ ಮಗಳು ಇರೋದು ಲಕ್ಷ್ಮಿ ಒಬ್ಬೇಕಿನೇ, ಗೊತ್ತೈತಿಲ್ಲ ನಿನಗ? ನಾವು ಭೇಟಿ ಆಗಕ್ ಹೋದ್ರು ಲಕ್ಷ್ಮಿಗಟ್ಟೆ ಭೇಟಿ ಆಗೋದು, ನಾ ಭಾಗ್ಯನ ಮನೆಗೆ ಬರೋದಿಲ್ಲ ಅಷ್ಟೇ, ನಿಂಗೆ ಗೊತ್ತೈತಿ.
ರೀ, ಹಿಂಗೆಲ್ಲ ಮಾತಾಡಿ ನಂಗೆ ತೀರಟ್ ಬೇಜಾರು ಮಾಡಕತ್ತೀರಿ. ಹಿಂಗೆಲ್ಲ ಯಾಕೆ ಮಾತಾಡತ್ತೀರಿ? ಹಿಂಗೆಲ್ಲ ಮಾತಾಡಬೇಡ್ರಿ.
ನಾ ಹೇಳಿಲ್ಲ ಅಷ್ಟೇ, ನಾ ಆಕಿನ ಮನೆಗೆ ಬರೋದಿಲ್ಲ. ನನ್ನ ಮ್ಯಾಲ ಒಂದು ಜವಾಬ್ದಾರಿ ಇತ್ತು, ಆಕಿ ಮದುವೆ ಮಾಡಿಕೊಟ್ಟಿನಿ ಅಷ್ಟೇ. ಮತ್ತು ನೀ ಕೇಳಬೇಡ ನನಗೇನು.
ಆಕಿ ಯಾವತ್ತೂ ನಮಗೆ ಕೇಳಿಲ್ರಿ, ತಂಗಿಗೆ ಅಂತ ಮನೆ ಕೊಟ್ಟರು ನನಗೆ ಇಂಥ ಮನೆ ಕೊಟ್ರ ಅಂತ. ನೀವು ಯಾರಿಗೆ ಕೊಟ್ಟರೆ ಆ ಹುಡುಗನ ಕಡೆ ಸುಮ್ಮನೆ ತಾಳಿ ಕಟ್ಸ್ಕೊಂಡಾರಿ ಅಂತಕಿ ನೀವು ಹಿಂಗೆ ಹತ್ತಿರಲ್ಲ, ಹಿಂಗೆ ಅನ್ನೋ ತಪ್ಪಲ್ಲ. ನಾ ಎಷ್ಟು ಹೇಳಿದೆ ಆಕಿಗೂ ಅಂಥದ್ದೇ ಹುಡುಗನ ಮನೆ ಕಟ್ಟು ನನ್ ಕೊಡು ಅಂತೇಳಿ, ನೀವು ಒಪ್ಪಲೇ ಇಲ್ಲ.
ನಂಗೆ ಒಂದು ಜವಾಬ್ದಾರಿ ಇತ್ತು, ಸಿಕ್ಕಿದ್ದ ಗಂಡ ಹುಡುಕಿ ಕೊಟ್ಟೀನಿ, ಅದೇ ಕೊಡಲ್ಲ ಅಂದಿದ್ದೆ. ನೀನೇ ಕಿರಿಕಿರಿ ಮಾಡಿ ನಾ ಮದುವೆ ಮಾಡ್ಸೀನಿ, ನನ್ನ ಜವಾಬ್ದಾರಿ ಮುಗ್ದೈತಿ. ಸುಮ್ಮನೆ ಅದನ್ನೇ ಹಗ್ಲ ಮುಗ್ಲ ಎತ್ತಾಕ ಹೋಗ್ಬೇಡ. ನನಗೆ ಕೆಲಸ ಭಾಳ ಅದಾವ, ಹೋಗ್ತೀನಿ ನಾ ಈಗ. ಹಾಂ, ಇಲ್ಲಿ ಸುಮ್ಮನೆ ಕೂತ್ ಕುಂದ್ರಬೇಡ, ಆಯಿತು?
ಪಾಪ ನನ್ನ ಮಗಳ ಭಾಗ್ಯ, ನನ್ನ ಮಗಳ ಭಾಗ್ಯ ಹೆಂಗದಾಳೇನೋ. ಇಲ್ಲಿನೂ ಕಷ್ಟಪಟ್ಟು ಅಲ್ಲಿನೂ ಕಷ್ಟಪಡಾಕತ್ತಾಳೆ. ದೇವ್ರೇ, ಆಕಿಗೆ ಒಟ್ಟು ಒಳ್ಳೇದಾಗಿಡಪ್ಪ. ಆಕಿ ಯಾವತ್ತೂ ಖುಷಿಯಾಗಿರ್ಬೇಕು, ಹಂಗೆ ಮಾಡಪ್ಪ, ಆಕಿ ಕಷ್ಟ ಕೊಡಬೇಡ. ನೋಡ್ರಿ ಫ್ರೆಂಡ್ಸ್, ಭಾಗ್ಯ ಲಕ್ಷ್ಮಿ ಅಕ್ಕ ಅಲ್ಲ, ಒಡ ಹುಟ್ಟಿದವರಲ್ಲ ಅಂದರೂ ಸಾಕಿದ ಮಗಳು. ಆಕಿ ಅವರಿಗೆ ಒಂದು ಜಾತ್ರೆಗೆ ಸಿಕ್ಕಿದ್ಲ ಅಂತ. ಸಿಕ್ಕಿದ ಕೂಡಲೇ ಶಾಂತಾಗ ಆಕಿ ಇಷ್ಟ ಆಗಿ ಸಾಕಿದ್ಲು. ಆಕಿನ ಗಂಡ ಇಷ್ಟ ಇಲ್ಲ ಅಂದ್ರೂ ಹೆಂಡತಿ ಒತ್ತಾಯ ಮೇರೆಗೆ ಸಾಕಿದ್ರು. ಮೊದಲು ಮೊದಲು ಆಕಿನ ಗಂಡಗೂ ಆಕಿ ಇಷ್ಟ ಇದ್ಲು. ಆಮೇಲೆ ಆಕಿನ ಕಾಲ್ಗುಣದಿಂದ ಲಕ್ಷ್ಮಿ ಹುಟ್ಟಿದ್ಲು. ಲಕ್ಷ್ಮಿ ಹುಟ್ಟಿದ ಕೂಡಲೇ ಅವರಪ್ಪ ಈಕಿನ ಮರ್ತು ಬರೀ ಲಕ್ಷ್ಮಿ ಮೇಲೆ ಪ್ರೀತಿ ತೋರಿಸಿದ್ರು.
ಇಷ್ಟು ವರ್ಷನೂ ಅವ್ರ ಪಪ್ಪ ಆಕೆಗೆ ಒಂದು ಜವಾಬ್ದಾರಿ ಅಂತ ಸಾಕಲಿಲ್ಲ, ಒಂದು ವಜ್ಜಿ ಅಂತ ಸಾಕಿ ಆಕೆಗೆ ಯಾವುದೋ ಸಿಕ್ಕಿದ ಮನೆಗೆ ಮದುವೆ ಮಾಡಿ ಕಳಿಸಿದ್ರು. ಅದಕ್ಕೆ ಆಕೆಗೆ ಎಷ್ಟು ಶ್ರೀಮಂತ ಮನೆ, ಆಕೆಗೆ ಎಷ್ಟು ಬಡವ ಮನೆ ಕೊಟ್ಟರು. ಏನು ಮಾಡೋದು? ಅದೇ ಕಾರಣಕ್ಕೆ ಶಾಂತ ಅವರು ಅಳಾಕತ್ತಾರ. ನೆಕ್ಸ್ಟ್ ಇವರು ಅವ್ರ ಊರಿಗೆ ಹೋಗ್ತಾರ, ಆ ಪಾರ್ಟ್ ನೋಡೋಣಂತ. ನೆಕ್ಸ್ಟ್ ಪಾರ್ಟ್ನಾಗ ನಾನು ಹೇಳ್ತೀನಿ ಇದನ್ನು. ಧನ್ಯವಾದಗಳು.